ನಮ್ಮ ದುಬಾರೆಯಲ್ಲಿರುವಂತಹ ಮತ್ತೊಂದು ಆಕರ್ಷಣೀಯ ಆನೆ ಅದುವೇ ಕಂಸ. ಇನ್ನ ಕೂಡ ಚಿಕ್ಕ ವಯಸ್ಸು, ಕೇವಲ ಹದಿಮೂರು ವರ್ಷ ಅಷ್ಟೇನೆ. ಮಾವುತ ಹೆಸರು ರವಿ ಅಂತ ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಧನಂಜಯ ನಿಲ್ತಾನ ಅದೇ ಒಂದು ಲೈನ್ ನಲ್ಲಿ ನಿಲ್ಲೋದು. ನಮ್ಮ ಕಂಸ ಆನೆಯ ಕ್ಲೋಸ್ ಫ್ರೆಂಡ್, ಬೆಸ್ಟ್ ಫ್ರೆಂಡ್ ಅಂದ್ರೆ ಅದುವೇ ಅಯ್ಯಪ್ಪ. ಕಂಸ ಆನೆ ಪಕ್ಕದಲ್ಲಿ ಯಾವಾಗ್ಲೂ ಕೂಡ ಅಯ್ಯಪ್ಪ ನಿಲ್ಲೋದು. ಅಯ್ಯಪ್ಪಗೂ ಕೂಡ ಚಿಕ್ಕ ಏಜ್, ಇನ್ನ ನಮ್ಮ ಕಂಸ ಆನೆಗೂ ಕೂಡ ಅಷ್ಟೇನೆ. ಇನ್ನ ದಸರಾಗೆ ಸೆಲೆಕ್ಟ್ ಆಗೋಕೆ ತುಂಬಾನೇ ಟೈಮ್ ಇದೆ, ಆರೇಳು ವರ್ಷಗಳ ಆದ್ರೂ ಕೂಡ ಬೇಕೇ ಬೇಕು. ಈಗಲಿಂದಾನೇ ಟ್ರೈನಿಂಗ್ ಅನ್ನ ಕೊಡ್ತಾ ಇದ್ದಾರೆ. ದುಬಾರಿಯಲ್ಲಿ ಫ್ಯೂಚರ್ ನಲ್ಲಿ ಒಳ್ಳೆ ಹೆಸರು ಮಾಡೋಕೆ ರೆಡಿಯಾಗಿರುವಂತ ಆನೆ ಕಂಸ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇನ್ನು ಹದಿಮೂರು ವರ್ಷಕ್ಕೆ ಒಳ್ಳೆ ಹೈಟ್ ಕೂಡ ಬಂದಿದೆ. ಸೊ ನೋಡೋಣ ಯಾವ ರೀತಿ ಫ್ಯೂಚರ್ ನಲ್ಲಿ ಈ ತರನ ಟ್ರೈನ್ ಮಾಡ್ತಾರೆ ಅಂತ. ಈ ರೀತಿ ತುಂಬಾನೇ ಒಳ್ಳೊಳ್ಳೆ ಆನೆಗಳು ದುಬಾರೆಗೆ ಹೋದ್ರೆ ಕಾಣ ಸಿಗುತ್ತೆ. ತುಂಬಾ ಆನೆಗಳಿದಾವೆ, ಸಣ್ಣ ಸಣ್ಣ ಆನೆಗಳು. ಇದರಲ್ಲಿ ಅಯ್ಯಪ್ಪ ಆಗಿರ್ಬೋದು, ಮಾಣಿಕ್ಯ ಆಗಿರ್ಬೋದು. ಸೊ ಈ ರೀತಿ ತುಂಬಾ ಆನೆಗಳು, ಸಣ್ಣ ಸಣ್ಣ ಆನೆಗಳು ಕೂಡ ಇದಾವೆ. ಹೆಸರು ಮಾಡೋಕೆ ರೆಡಿಯಾಗಿರುವಂತದ್ದು. ತುಂಬಾ ಜನರು ಕೂಡ ಅಲ್ಲಿ ದುಬಾರೆಗೆ ಹೋಗ್ತಾರೆ, ವಿಸಿಟ್ ಮಾಡ್ತಾರೆ. ವೀಕೆಂಡ್ ಬಂತು ಅಂದ್ರೆ ಸಾಕು, ನಮ್ಮ ಕರ್ನಾಟಕದವರು ಮಾತ್ರವಲ್ಲದೆ ಕೇರಳ ಕಡೆಯವರೇ ಜಾಸ್ತಿ ಬರೋದು. ಕೇರಳ ಮತ್ತೆ ತಮಿಳ್ನಾಡು ಕಡೆಯವರು ಜಾಸ್ತಿ ಆನೆಗಳನ್ನ ನೋಡ್ಬೇಕು, ಕ್ಯಾಂಪ್ ವಿಸಿಟ್ ಮಾಡ್ಬೇಕು ಅಂತ ಬರ್ತಾರೆ. ಮತ್ತೆ ಅಲ್ಲಿ ವಾಟರ್ ಆಕ್ಟಿವಿಟೀಸ್ ಇರುತ್ತೆ, ಅದನ್ನು ಕೂಡ ಎಂಜಾಯ್ ಮಾಡ್ತಾರೆ. ಪ್ರತ್ಯೇಕವಾಗಿ ಬಾತಿಂಗ್ ಮಾಡಿಸ್ಬೋದು, ಫೀಡಿಂಗ್ ಕೂಡ ಮಾಡಿಸ್ಬೋದು. ಇನ್ನು ನಮ್ಮ ಅಜ್ಜಯ್ಯ ಆನೆಯನ್ನ ಕರ್ಕೊಂಡ್ ಬಂದ್ರು, ನೋಡ್ತಿರ್ಬೋದು. ಅಜ್ಜಯ್ಯ ಆನೆ ತುಂಬಾನೇ ಪ್ರಖ್ಯಾತಿ ಮತ್ತೆ ಕಾರ್ಯಾಚರಣೆಯಲ್ಲಿ ತುಂಬಾನೇ ಒಳ್ಳೆ ಕೆಲಸವನ್ನ ಮಾಡುತ್ತೆ ಅಜ್ಜಯ್ಯ. ಆದ್ರೆ ದಂತ ನೋಡಿ, ಒಂದು ಕೆಳಗಡೆ ಇದೆ, ಒಂದು ಮೇಲ್ಗಡೆ ಇದೆ. ಆದ ಕಾರಣ ಈ ಒಂದು ಅಜ್ಜಯ್ಯ ಆನೆಯನ್ನ ದಸರಾಗೆ ತಗೊಂಡಿಲ್ಲ. ಇದನ್ನ ಹೊರತುಪಡಿಸಿ ಟ್ರೈನಿಂಗ್ ಅಂತ ಬಂದ್ರೆ ಕಾರ್ಯಾಚರಣೆಗೆ ಏಕದಮ್ ನಂಬರ್ ಒನ್ ಅಂತಾನೆ ಹೇಳ್ಬೋದು. ಚೆನ್ನಾಗಿ ಪಳಗಿಸಿದ್ದಾರೆ ಟ್ರೈನಿಂಗ್ ನಲ್ಲಿ, ತುಂಬಾನೇ ಒಳ್ಳೆ ಚೆನ್ನಾಗಿ ಕಾರ್ಯಾಚರಣೆಯನ್ನು ಸಹ ಮಾಡ್ತಾನೆ ಅಜ್ಜಯ್ಯ. ಸದ್ಯಕ್ಕೆ ಕ್ಯಾಂಪ್ ನಲ್ಲಿ ಯಾವಾಗ್ಲೂ ಕೂಡ ಇರ್ತಾನೆ ಅಜ್ಜಯ್ಯ. ಆ ಕ್ಯಾಂಪ್ಗೆ ಹೋದ್ರೆ ಅಜ್ಜಯ್ಯನನ್ನ ನೋಡ್ಲೇಬೇಕು. ಈ ಕಡೆ ಲಾಸ್ಟ್ ನಲ್ಲಿ ಕಟ್ಟಾಕಿರ್ತಾರೆ ಅಜ್ಜಯ್ಯನನ್ನ. ಒಳ್ಳೆ ಆನೆ ಅಂತಾನೆ ಹೇಳ್ಬೋದು. ಬೆಳಗ್ಗೆ ಮತ್ತೆ ಸಂಜೆ ಅಜ್ಜಯ್ಯನನ್ನು ಕೂಡ ಇದೇ ಒಂದು ಕ್ಯಾಂಪ್ ನಲ್ಲಿ ನಿಲ್ಸಿರ್ತಾರೆ. ಇನ್ನ ಈ ಕಡೆ ಸೈಡ್ ನಲ್ಲಿ ನೋಡೋದಾದ್ರೆ ಒಂದು ಮರಿ ಆನೆ ಇದೆಯಲ್ಲ, ಇದು ಪಾರ್ಥ ಅಂತ, ಕೇವಲ ನಾಲ್ಕು ವರ್ಷ ಮರಿ ಆನೆ ನೋಡ್ತಿರ್ಬೋದು. ಒಳ್ಳೆ ಹೈಟ್ ಕೂಡ ಇದೆ ಮರಿ ಆನೆ, ನಾಲ್ಕು ವರ್ಷಕ್ಕೆ ಒಳ್ಳೆ ಹೈಟ್ ಬಂದಿದೆ. ಪಾರ್ಥ ಅಂತ ಹೆಸರಿಟ್ಟಿದ್ದಾರೆ. ಈ ಒಂದು Dubare camp ನಲ್ಲೇ ಇರುತ್ತೆ ನೋಡಿ. ಈ ತರ ಒಳ್ಳೊಳ್ಳೆ ಆನೆಗಳು Dubare camp ಹೋದ್ರೆ ಸಿಗುತ್ತೆ. ಸಾಕಷ್ಟು ಒಳ್ಳೆ ರೀತಿಯಲ್ಲಿ ಟೈಮ್ ಸ್ಪೆಂಡ್ ಮಾಡ್ಬೋದು. ಆ ಬೆಳಗ್ಗೆ ಹೊರಟೋಗ್ಬಿಟ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ Dubare ಕ್ಯಾಂಪ್ಗೆ. ಸೊ ಅಷ್ಟು ಆನೆಗಳಿದಾವೆ. ಆನೆಗಳನ್ನ ಮಾತನಾಡಿಸೋದು, ನಂತರ ಫೋಟೋ ತೆಗೆಸ್ಕೊಳ್ಳೋದು, ಬಾತಿಂಗ್ ಅಂದ್ರೆ ಸ್ನಾನ ಮಾಡಿಸ್ಬೋದು, ಫೀಡಿಂಗ್ ಅನ್ನ ಕೊಡ್ಬೋದು. ಸೊ ಈ ರೀತಿ ಪಾರ್ಥ ಆನೆಯನ್ನ ನೋಡ್ತಿರ್ಬೋದು. ನಾಲ್ಕು ವರ್ಷದ ಪಾರ್ಥ ಆನೆ Dubare camp ನಲ್ಲಿದೆ. ಮತ್ತೆ ಬೇರೆ ಬೇರೆ ಎಣ್ಣಾನೆಗಳು ಕೂಡ ಇದಾವೆ. ಮರಿ ಆನೆ ಕೂಡ ಇದು ಪಾರ್ಥ ಅಂತ ಚೆನ್ನಾಗಿ ಹೆಸರನ್ನು ಕೂಡ ಇಟ್ಟಿದ್ದಾರೆ. ಫ್ಯೂಚರ್ ನಲ್ಲಿ ನೋಡ್ಬೇಕು ಯಾವೆಲ್ಲ ಆನೆಗಳು ಯಾವ ರೀತಿ ಹೆಸರು ಮಾಡುತ್ತೆ ಅಂತ. ಸೊ ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂದ್ರೆ ವೀಕೆಂಡ್ ಅಲ್ಲಿ ದುಬಾರೆ ಅಂತ ಒಂದು ದೊಡ್ಡ ಜಾಗ ಬೇರೆಲ್ಲೂ ಕೂಡ ಸಿಗೋದಿಲ್ಲ. ಒಂದೊಳ್ಳೆ ಪ್ರತ್ಯೇಕವಾಗಿ ಶಿವಮೊಗ್ಗದಲ್ಲೂ ಕೂಡ ಇದೆ ಸಕ್ಕರೆ ಬೈಲು. ಅದೇ ರೀತಿ ಈ ಕಡೆ ದುಬಾರೆ ಕೊಡಗು ಅಂತ ಬಂದ್ರೆ ದುಬಾರೆ ಒಂದು ನಂಬರ್ ಒನ್ ಅಂತಾನೆ ಹೇಳ್ಬೋದು. ಚೆನ್ನಾಗಿರುವಂತ ಆನೆಗಳು, ಒಳ್ಳೊಳ್ಳೆ ಕುಮ್ಕಿ ಆನೆಗಳು, ದಸರಾ ಆನೆಗಳು ಎಲ್ಲವನ್ನು ಕೂಡ ನೋಡ್ಬೇಕು ಅಂದ್ರೆ ಇರುವಂತಹ ಸ್ಥಳವೇ ಅದುವೇ ದುಬಾರೆ ಅಂತಾನೆ ಹೇಳ್ಬೋದು. ಅವ್ರು ನೋಡ್ತಾ ಇರ್ಬೋದು ಯಾವ ರೀತಿ ಇದಾನೆ ನಮ್ಮ ಪಾರ್ಥ ಆನೆ ದುಬಾರೆ ಸಾಕಣೆ ಶಿಬಿರದಲ್ಲಿ.